ನಮಸ್ತೆ ಎಲ್ರಿಗೂ, welcome back to my channel. ಹೇಗಿದ್ರಿ ಎಲ್ಲರೂ? I hope ಆರಾಮಿರ್ತೀರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ಸ್ನೇಹಿತರೆ. ಬರ್ರಿ, ಇವತ್ತಿನ ಈ ದಿನದ ಲಾಗ್ದೊಳಗೆ ಯಾವುದೇ ರೆಸಿಪಿ ಇಲ್ಲ, ಡೈಲಿ ರುಟೀನ್ ಇಲ್ಲ, ಏನಿಲ್ಲ. ಹಾಗೆ ಒಂದು ಸ್ವಲ್ಪ ಅಭಿಪ್ರಾಯನ ಕಮೆಂಟ್ ಮಾಡಿ ನೀವೆಲ್ಲರೂ ತಿಳಿಸಿರ್ತೀರಿ. ಅದಕ್ಕೆ ನನಗೆ ರಿಪ್ಲೈ ಕೊಡೋದಕ್ಕಾಗಿಲ್ಲ. ಯಾಕಪ್ಪ ಅಂದ್ರೆ ಇದೆಲ್ಲ ತಗೋ, ಯಾಕಪ್ಪ ಅಂದ್ರೆ ಊರಿಗೆ ಹೋದಾಗಿನ ವಿಡಿಯೋಲಿಂತ ಸ್ವಲ್ಪ ಮೊದ್ಲಿನ ಥರ ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ ನನಗೆ. ಅದು ಹೆಂಗೆ ಆಗ್ಬಿಡ್ತಂದ್ರೆ, ಒಂದು ವಿಡಿಯೋ ತಳಗ ನೀವು ಒಂದು ವಿಡಿಯೋ ತಳಗ ನೀವೆಲ್ಲ ಹಾಕಿರ್ತೀರಲ್ಲ, ನನಗೆ ಕಮೆಂಟ್ ಬಾಕ್ಸ್ ವಿಡಿಯೋ ಆನ್ ಮಾಡಿದ್ರೆ ವಿಡಿಯೋ ತಳಗ ಯಾವ ವಿಡಿಯೋಗ ಎಲ್ಲರೂ ಕಮೆಂಟ್ ಮಾಡಿದ್ದು ಒಂದು ವಿಡಿಯೋ ತಳಗ ಒಂದು ವಿಡಿಯೋ ಕಾಣಿಸ್ತಾವು. ನಮ್ಮ ವಿಡಿಯೋನ ನಾವು ಚೆಕ್ ಮಾಡಿ ನೋಡೋಂಗಿಲ್ಲ ನಮ್ಮ ಮೊಬೈಲ್ದೊಳಗೆ. ನಮ್ಗೆ ಕಮೆಂಟ್ ಬಾಕ್ಸ್ ಅಂತ ಇರ್ತೈತಿ, ಅದ್ರೊಳಗೆ ನಮ್ಮೆಲ್ಲ ವಿಡಿಯೋನು ಕೂಡ ಏನು ಕಮೆಂಟ್ ಬಂದಿರ್ತಲ್ಲ ಒಂದ್ರಾಗ ತೋರಿಸ್ತಾರೆ. ಹಾಗಾಗಿ ಈಗ ಒಬ್ರಿಗೆ ಕೊಟ್ಟು ಒಬ್ರಿಗೆ ರಿಪ್ಲೈ ಕೊಟ್ಟು ಒಬ್ರಿಗೆ ಕೊಟ್ಟಿಲ್ಲ ಅಂದ್ರೆ ನೋಡೋರಿಗೆ ಇಲ್ಲಪ್ಪ ಅವ್ರಿಗೆ ರಿಪ್ಲೈ ಕೊಟ್ಟಾರ ನನಗೆ ಕೊಟ್ಟಿಲ್ಲ, ಈ ಥರ ಅನ್ನ ಒಂದು ಥಿಂಕಿಂಗ್ ಮಾಡೋ ಚಾನ್ಸ್ ಯಾಕೆ ನಾವೇ ಕೊಡ್ಬೇಕು? ನಮ್ಗೆ ಎಲ್ಲರೂ ಅಷ್ಟೇ ಇರ್ತಾರೆ, ಎಲ್ಲರೂ ಅಷ್ಟೇ ನಮ್ಗೆ ಪ್ರೀತಿ ಮಾಡುವಂಥ ಜನರು ಇರ್ತಾರೆ ಅಂತೇಳಿ ಕೊಟ್ಟರೆ ಎಲ್ಲರಿಗೂ ರಿಪ್ಲೈ ಕೊಟ್ಟಿರ್ತಾರೆ. ಇಲ್ಲಿಕಂದ್ರೆ ಹಾರ್ಟ್ ಸಿಂಬಲ್ ಅಂತೂ ಕೊಟ್ಟೇ ಕೊಡ್ತೀನಿ. ಹಾಗಾಗಿ ನಿನ್ನ ಇನ್ನೊಬ್ಬರು ಸಿಸ್ಟರು ಕೂಡ ಕೇಳಿದರು ಕಮೆಂಟಿಗೆ ರಿಪ್ಲೈನೇ ಕೊಡಲಾಗಿರ ಅಂತೇಳಿ. ಎಲ್ಲರ ಕಮೆಂಟನ್ನು ಕೂಡ ನಾನು ಓದ್ತೀನಿ. ನನಗೆ ಸ್ವಲ್ಪ ಕೈ ನೋವು ಎಲ್ಲ, ನನಗೆ ಮೊಬೈಲ್ದಾಗ ನನಗೆ ಅದೆಲ್ಲ ಚಾಟ್ ಮಾಡಿ ನಿಮ್ಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ. ಈಗ ಬಂದಂಥ ಕಮೆಂಟ್ಸ್ಗಳ್ನ ಹಿಂಗೆ ಸ್ವೈಪ್ ಮಾಡ್ಕೋತ ಮಾಡ್ಕೋತ ಹಾರ್ಟ್ ಸಿಂಬಲ್ ಕೊಡೋದ್ರಾಗನೇ ಕೈ ನೋವು ಬಂದುಬಿಡ್ತೈತಿ. ಅಷ್ಟು ಕಮೆಂಟ್ಸ್ ಬಂದಾವು ಸಿಕ್ಕಾಪಟ್ಟೆ. ಈಗೆಲ್ಲ ಶಾರ್ಟ್ಸ್ ವೀಡಿಯೋ ವೈರಲ್ ಆಕತ್ತವ, ಈ ವಿಡಿಯೋನು ಕೂಡ ಚೆನ್ನಾಗಿ ಕಮೆಂಟ್ಗಳು ಬರಕತ್ತಾವ. ಸೊ ಹಾಗಾಗಿ ಕಮೆಂಟ್ ಬಗ್ಗೆ ನಿಮ್ಗೆ ಕ್ಲಾರಿಟಿ ಕೊಟ್ಟೆ ಅಂತ ಅನ್ಕೋತೀನಿ. ಸೊ ಹಾಗೆ ಫ್ರೆಂಡ್ಸ, ಮತ್ತು ಎಲ್ಲರೂ ಕೂಡ ನಿನ್ನೆ ರೊಟ್ಟಿ ವಿಡಿಯೋ ಹಾಕಿದ್ದೆ, ಪ್ರತಿಯೊಬ್ಬರೂ ಕೂಡ ನನಗೆ ಬೆಸ್ಟ್ ವಿಶಸ್ನ ತಿಳಿಸಿರಿ. Thank you so much. ರೊಟ್ಟಿದು business continue ಮಾಡ್ತೀನೋ ಇಲ್ಲೋ ಮುಂದಿನ ದಿನದೊಳಗೆ ನಿಮ್ಗೆಲ್ಲರಿಗೂ ನಾನು ಹೇಳ್ತೀನಂತ ಫ್ರೆಂಡ್ಸ್, ಯಾವ ಥರ ಏನು ಅದನ್ನು ಯಾವ ಥರ ಮುಂದುವರ್ಸ್ಕೊಂತ ಹೋಗ್ಬೇಕು ಏನು ಎಲ್ಲ ರೀತಿಯಿಂದನೂ ಕೂಡ ನಿಮ್ಗೆ ಬರುವಂಥ ಬ್ಲಾಗ್ದೊಳಗೆ ಅಪ್ಡೇಟ್ ಅಂತೂ ಸಿಕ್ಕೇ ಸಿಗ್ತೈತಿ ನೋಡಿರಿ. ಬಟ್ ಆದರೂ ಎಲ್ಲರೂ ಕೂಡ ನನಗೆ ಒಂದು ವಿಶೇಷನ ಮಾಡಿದ್ದಕ್ಕೆ ಬೆಸ್ಟ್ ವಿಶಸ್ ತಿಳಿಸ್ರಿ. ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ಅದಾದ್ಮ್ಯಾಗ ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಾನು ಈ ಚೈನನ್ನು ಹಾಕ್ಕೊಂಡಿದ್ದಕ್ಕೆ ನನ್ನಷ್ಟೇ ನೀವು ಕೂಡ ಖುಷಿ ಪಟ್ಟಿರಿ, ಮುಖದ ಕಳೆ ಬಂದೈತಿ. ನಾನು ಹೇಳಿದೆ ನಿಮ್ಗೆ, ಒಬ್ಬ ಸಿಸ್ಟರ್ ಅಂತೂ ಫುಲ್ಲು ಖುಷಿಯಾಗಿಬಿಟ್ಟಿದಾರ ನೋಡ್ರಿ. ನಾವು ಖುಷಿಯಾಗಿದ್ರೆ ನಮ್ಮನ್ನು ನೋಡಿ ನೀವು ಖುಷಿ ಪಡ್ತೀರಲ್ಲ, ಅದಂತ್ರೂ ಕೂಡ ಅದನ್ನು ವರ್ಣನೆ ಮಾಡಿ ಹೇಳೋಕನ ಬರಂಗಿಲ್ಲ. ಅಷ್ಟು ನನಗೂ ಮನಸ್ಸಿಗೆ ಏನಪ್ಪ ಇದು ಯೂಟ್ಯೂಬ್ದಾಗ ಇಷ್ಟು ಒಳ್ಳೊಳ್ಳೆ ಜನರೂ ಇರ್ತಾರ ಅಂತ ಅನಿಸ್ಬಿಡ್ತೈತಿ. ನೂರಕ್ಕೊಬ್ಬರು ಕೆಟ್ಟೋರು ಇರ್ತಾರೆ, ನೂರಕ್ಕೊಬ್ರು ಒಳ್ಳೆಯವರು ಇರ್ತಾರೆ. ಆ ಥರ ನನಗೆ ಒಳ್ಳೆಯವ್ರೂ ಅದಾರ, ಹಿಂದೆ ಸ್ವಲ್ಪ ಮಾತಾಡೋರು ಕೂಡ ಇರ್ತಾರೆ. ಮತ್ತು ಇನ್ನು ಮಾತಾಡೋರು ಅವ್ರು ನಮ್ಮಿಂದನೇ ಉಳ್ಕೊಳಲಕ್ಕ, ನಮ್ಮನ್ನು ಯಾರು ಪ್ರೀತಿಯಿಂದ ನೋಡ್ತಾರ ಅವ್ರನ್ನಷ್ಟೇ ನಾವು ನೋಡ್ಕೋಬೇಕಲ್ಲ. ಯಾವುದೇ ಆಗಲ್ಲಕ್ಕ ಎಲ್ಲೇ ಒಂದು ಕಾಯಿಪಲ್ಯ ತರಕ್ಕೆ ಹೋದ್ರೂ ನಾವು ಚಲೋದು ನೋಡಿ ಆರ್ಸ್ಕೊಂಡು ಮನೆಗೆ ಬರ್ತೀವಿ, ಹೌದಿಲ್ರಿ? ಮನ್ಯಾಗ ನಾವು ಕಿರಾಣಿ ತಂದು ಇಟ್ಟಿರ್ತೀವಿ, ಅದು ಏನೈತಿ ಒಳ್ಳೆ ಹಸನ್ ಮಾಡಿ ಹಳ್ಳು ಪಳ್ಳು ಇದ್ರೆ ಒಕ್ಕಟ್ತೀವಿ. ಹಂಗೆ ಮನೆ ಮನೆ ಮನ್ಯಾಗ ನಮ್ಮ ನಮ್ಮೋರೇ ನಮ್ಗೆ ಯಾರು ಹೇಟ್ ಮಾಡ್ತಿರ್ತಾರೆ, ಹೊಟ್ಟೆ ಉರ್ಕೊಂತಿರ್ತಾರಲ್ಲ, ಅವರು ನಮ್ಮ ಪಾಲಿಗೆ ಕಿರಣಿ ಕಿರಾಣಿ ದಿನಸಿದ್ದಂಗೆ. ಮನೆಗೆ ತಂದು ಹಸನ್ ಮಾಡ್ತೀವಿ ನಾವು, ಅಂಗಡ್ಯಾಗ ಹಸನ್ ಮಾಡ್ಕೊಂಡು ಬರಂಗಿಲ್ಲ. ಆದ್ರೆ ಹಂಗಂತೇಳಿ ಅವರು ಮನ್ಯಾಗ ಕಾಳು ತಂದು ಹಸನ್ ಮಾಡ್ತೀವಲ್ಲ, ಅವನ್ನ ಒಕ್ಕಟ್ಟು ಬಿಡೋದು. ಹಳ್ಳ ಪಳ್ಳ ಹೊಲಸ ಅದೆಲ್ಲ ಇದ್ರೂ ಒಕ್ಕಟ್ಟು ಬಿಡೋದು. ಅವು ಮನೇನು ಹೇಟರ್ಸ್, ಮನ್ಯಾಗ ಪಡುವಂಥ ಹೊಟ್ಟೆ ಉರಿ ಜನ. ಹಾಗೆ ನಾವು ಹೊರ್ಗಡೆ ಏನು ಕೂಡ ನಮ್ಗೆ ಹತ್ತಿರಂಗಿಲ್ಲ ಒಂದಿರಂಗಿಲ್ಲ, ಆದರೂ ನಮ್ಗೆ ಹೇಟ್ ಮಾಡ್ತಿರ್ತಾರೆ. ಸುಮ್ಮ ಸುಮ್ಮನೆ ಏನೇನೋ ಕಮೆಂಟ್ ಹಾಕಿ ಬೇಜಾರು ಮಾಡ್ಬೇಕಂತ ಬರ್ತಾರೆ. ಅವರೆಲ್ಲ ನಾವು ಹೊರಗೆ ಮಾರ್ಕೆಟ್ದಾಗ ಚಲೋ ಚಲೋ ಹೆಂಗೆ ಆರ್ಸ್ಕೊಂಡ್ ಬರ್ತೀವಲ್ಲ, ಹಂಗೆ ನಮಗೆ ಚಲೋ ಬೈಸರ್ನ ನಾವು ತೊಗೊಂಡು ಬಂದಂಗೆ, ನಮ್ಗೆ ಬೇ ಕೆಟ್ಟ ಬೈಸರ್ನ ಅವೆಲ್ಲ ಚಲೋ ಇಲ್ಲಪ್ಪ ಸರಿ ಇಲ್ಲ ಅಂತೇಳಿ ಬಿಟ್ಟು ಬಿಡ್ತೀವಲ್ಲ, ಹಂಗೆ ಬಿಟ್ಬಿಡೋದು. ಒಟ್ಟಿನಲ್ಲಿ ಹೊರಗಿನ ಹೇಟರ್ಸ ಕಾಯಿಪಲ್ಯ ಇದ್ದಂಗೆ ಅದನ್ನು ಚಲೋ ಆರಿಸ್ಕೊಂಡು ಕೊಳ್ತು ಅಲ್ಲೇ ಬಿಟ್ಟು ಬರೋದು. ಮನೇನು ಹೇಟರ್ಸ್ ಮನ್ಯಾನು ಹೊಟ್ಟೆ ಊರಿ ಜನ ಇರ್ತಾರೆ ನೋಡ್ರಿ, ಅವ್ರಿಗೇನೈತಿ ಕಾಳ ಕಡಿಗೆ ಹೋಲ್ಸೋದು. ಚಲೋ ಚಲೋ ಕಾಳ ಪಾಳ ನಮ್ಗೆ ಬೇಕಾಗಿದ್ದು ಆರೋಗ್ಯಕ್ಕೆ ಒಳ್ಳೇದನ್ನು ನಾವು ಇಟ್ಕೊಂಡು ಅದ್ರಾಗೇನ ಬೇಡವಾದಂಥವು ಇರ್ತಾವಲ್ಲ ಅವನ್ನ ಆರ್ಸಿ ಒಕ್ಕಟ್ಬಿಡೋದು. ಆ ಥರ ಮಾಡಿದ್ರೆ ಕರೆನೇ ಒಂದೊಂದು ಟೈಮ್ದಾಗ ಚಿಂತೆ ಮಾಡೋದು, ಬೇಜಾರು ಮಾಡ್ಕೊಳೋದು ಪ್ರಸಂಗನೇ ಬರಲ್ಲ ನೋಡ್ರಿ. ಇಷ್ಟೆಲ್ಲ ತಿಳುವಳಿಕೆ ಒಂದೊಂದು ಟೈಮ್ದಾಗ ಬರೋದೇ ಇಲ್ಲ, ಆದ್ರೂ ಯಾವುದಕ್ಕಾದ್ರೂ ಕೂಡ ಬೇಜಾರು ಮಾಡ್ಕೊಂಡ್ಬಿಟ್ಟಿರ್ತೀವಿ. ಮತ್ತು ಎಲ್ಲರಿಗೂ thank you so much. ಈ ಥರ ಮಂಗಲಸ ಎಲ್ಲ ಚಂದ ಕಾಣಿಸ್ತದೆ ಅಂತ ಹೇಳಿದ್ರಿ, ಅದು ನಾನು ಇನ್ನೊಂದು ಬೆಂಟೆಕ್ಸ್ ಹಾಕೊಂಡಿಲ್ಲ, ಅದು ಚೆನ್ನಾಗಿ ಕಾಣಿಸ್ತದೆ ಅಂತ ಹೇಳಕತ್ತೀರಿ, thanks ಅಂತ ಹೇಳ್ತೀನಿ. ಜೊತೆಗೆ ಇನ್ನೊಬ್ರು ಸಿಸ್ಟರು ಕಮೆಂಟ್ ಮಾಡಿದರು, ಪಾಪ ಅವ್ರಿಗೆ ಕನ್ಫ್ಯೂಸ್ ಆಗಿಬಿಟ್ಟೈತೇನ, ನಿಮ್ಮ ಅಕ್ಕನ ಮಕ್ಕಳಿಗೂ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದು ವಯಸ್ಸು ಅಂತ ಹೇಳ್ತೀರಿ, ಮತ್ತು ನಿಮ್ಮ ಸರುಗೂ ಇಪ್ಪತ್ತೈದು ವಯಸ್ಸು ಅಂತ ಹೇಳ್ತೀರಿ, ಅದು ಹೆಂಗೆ ಸಾಧ್ಯ ಆಗ್ತದ? ಮತ್ತು ನಿಮ್ಮ ತಾಯಿ ನಿಮ್ಮ ಅಕ್ಕ ಒಮ್ಮೆ ಡೆಲಿವರಿ ಆಗಿರ್ತೈತನೋ ಅಲ್ಲ ಸುಳ್ಳು ಅಂತ ಹೇಳಿ, ಅದ್ರೊಳಗೇನು ಸುಳ್ಳು ಹೇಳಿ ಸಾಧನೆ ಮಾಡಿ ಏನು ನಮಗೆ ಬರೋದಿಲ್ಲ ರೀ, ಬರ್ತದಿಲ್ಲ, ಇದ್ದಿದ್ದು ಹೇಳಕ್ಕೆ ಏನಾಗೈತಿ, ನಿಮ್ಗೆ ಸ್ವಲ್ಪ ಕನ್ಫ್ಯೂಷನ್ ಆಗಿರ್ಬೋದು. ನಾನು ಏನಂದಿನಪ್ಪ ಅಂತಂದ್ರೆ, ನೋಡಕ್ಕೆ ವಯಸ್ಸು ಸಣ್ಣದೈತಿ ನಮ್ಮ ಅಕ್ಕನ ಮಕ್ಕಳದು, ನಮ್ಮ ಅಕ್ಕನೇ ಸಣ್ಣಕಿನ, ಆಕಿಗೆ ನೀವು ಮೂವತ್ತೈದು ವರ್ಷ, ಆಕಿನ ಕ್ಲಾಸ್ಮೇಟ್ ಎಲ್ಲ ಈಗೀಗ ಚೊಚ್ಚಲ ಮರ್ಚಲ ಆಡ್ದಾರ. ನಮ್ಮ ಅಕ್ಕನ ಊರಾಗೇನೆ ನಮ್ಮ ಅಕ್ಕನ ಕ್ಲಾಸ್ಮೇಟೇನೆ ಈಗ ಮೊನ್ನೆ ಮೊನ್ನೆ ಪಾಪು ಆಗೈತೆ ಅವರಿಗೆ. ಮದ್ವೆ ಲಗುಟ್ ಆಗಿದ್ಕೆ ಮಕ್ಕಳು ಆಗ್ಬಿಟ್ರು, ಅವರು ನಮ್ಮಂಗೆ ದಪ್ಪ ಅದಾರ. ಸೃಷ್ಟಿ ಭಾಗ್ಯನೂ ಏನೈತಿ ಇಪ್ಪತ್ನಾಲ್ಕು ಇಪ್ಪತ್ತೈದು ವಯಸ್ಸಿನ ಕಣ್ಣಂಗೆ ಕಾಣ್ತಾರ ಅಂತ ನಾ ಹೇಳೀನಿ. ಮತ್ತು ಅದು ಯಾವುದೋ ಒಂದು ಬ್ಲಾಗ್ದೊಳಗೆ. ಅದನ್ನು ಬಿಟ್ಟು ಮತ್ತೆ ಇನ್ನೂ ಎಷ್ಟೊಂದು ವಿಡಿಯೋದೊಳಗೆ ಮೊನ್ನೆ ಬರ್ತಡೇ ಮಾಡಿದ್ವಿ, ಹದಿನೆಂಟು ವರ್ಷ ಕಂಪ್ಲೀಟ್ ಆಯಿತು ಅಂತೇಳಿ, ಅದನ್ನು ಮೋಸ್ಟ್ಲಿ ಅವ್ರು ನೋಡಿರ್ಲಿಕ್ಕಿಲ್ಲ. ಹಾಗಾಗಿ ಸುಳ್ಳು ಹೇಳೋದ್ರಾಗೆ ನಾವು ಸಂಪಾದನೆ ಮಾಡೋದು ಅಷ್ಟ್ರದಾಗೆ ಐತೆ ನೋಡ್ರಿ ಫ್ರೆಂಡ್ಸ. ಯಾವುದಾದ್ರೂ ಮುಚ್ಬೋದು, ಇದ್ರಾಗಂತೂ ಎಲ್ಲರೂ ನೋಡೇ ನೋಡ್ತಿರ್ತಾರೆ ಬ್ಲಾಗನ್ನು. ಅದ್ರಾಗೇನು ವಯಸ್ಸಿನ ಒಬ್ಬೊಬ್ರಂತೂ ಎಷ್ಟು ದೊಡ್ಡೋರು ಇರ್ತಾರೆ, ಆದರೂ ನಾವು ಇನ್ನೂ ದೊಡ್ಡೋರೇ ಇಲ್ಲ ಸಣ್ಣೋರು ಅಂಥೇಳಿ ಅಂತಿರ್ತಾರೆ. ನಾವು ಇರೋದನ್ನು ಹೇಳ್ಕೊಳಕ್ಕೆ ಏನೈತೆ ನೋಡ್ರಿ. ನಮ್ಮ ಸೃಷ್ಟಿಗೆ ಇವಾಗ ಹದಿನೆಂಟು ವರ್ಷ, ಈಗ ಸೆಕೆಂಡ್ ಇಯರ್ ಮುಗೀತಕ್ಕಿಂದ. ನಮ್ಮ ಬಾಗೋಗ ಏನೈತಿ ಈಗ ಆಕಿಗೆ ಅಕ್ಟೋಬರ್ದೊಳಗೆ ಹದಿನೈ ಹದಿನಾರು ವಯಸ್ಸು ಮುಗಿತಾವ್ರಿ ಆಕಿಗೆ. ಟೆಂತ್ ಮುಗ್ದೈತಿ ಈಗ, ಏನು ಕರೆಕ್ಟಾಗಿ ಏಜಿಗೆ ಹಚ್ಚಂಗಿಲ್ಲಲ್ಲ, ಒಂದು ನಾಲ್ಕು ತಿಂಗಳು ಐದು ತಿಂಗಳ ಹಿಂದೆ ಮುಂದೆ ಆಗಿರ್ತಾವೆ ಸಾಲಿ ಒಳಗೆ. ಸೊ ಹಾಗಾಗಿ ಈ ಥರ ನೋಡ್ರಿ, ನಿಮ್ಮ ಡೌಟ್ಸು ಇದ್ರೊಳಗೆ ನಾನು ಕ್ಲಾರಿಟಿ ಕೊಟ್ಟೆ ಅಂತ ಅನ್ಕೋತೀನಿ. ವಯಸ್ಸಂತ ಬಂದ್ಬಿಟ್ರೆ ಏನೋ ಏನೋ ಗೊತ್ತಿಲ್ಲ ನೋಡ್ರಿ, ಅದನ್ನು ಅವ್ರು ಆಟ ಅಬ್ಸರ್ವ್ ಮಾಡಿ ನೋಡಿ ಹೇಳಕ್ಕೆ ಹೇಳಾರ. ಬಟ್ ಅವರು ಕನ್ಫ್ಯೂಷನ್ ಮಾಡ್ಕೊತಿರ್ಬೋದು, ಆ ಥರ ಇಲ್ಲ. ಭಾಳ ಸರಿ ಹೇಳೀನಿ ಅಂದ್ರೆ ಅವ್ರಿಗೆ ಯಾವುದು ವಿಡಿಯೋ ನೋಡಿರ್ಲಿಕ್ಕಿಲ್ಲ ಅಂತ ಅನ್ಕೋತೀನಿ. ಅದನ್ನು ಬಿಟ್ರೆ ಮತ್ತು ಯಪ್ಪ ತಲೆ ಮ್ಯಾಗ ತಂದು ಶುರು ಇಲ್ಲಿಗ ಬಾ. ಈ ನನ್ನ ಮಗನಿಗೆ ಇದ್ರ ಮ್ಯಾಗ ಭಾಳ ಕಣ್ಣು ರೀ ಫ್ರೆಂಡ್ಸ್. ಎಲ್ಲವೂ ಕೂಡ ಇನ್ನು ಇವತ್ತು ಅಂದರಂಗೆ ಅದಾವು ಹೊಸವು. ಇದಕ್ಕಂದ್ರೂ ಪದೇ ಹೋಗ್ತಾ ಪದೇ ಪದೇ ಹೋಗ್ತಾ ಹೋಗತ್ನ್ಯಾಗ ಬರತ್ನ್ಯಾಗ ಮತ್ತೆ ಅದನ್ನ ನಡ್ದೋಗಿ ತರ್ಸಿದೆ ಯಾಪಿಲ್ಲ ಅದನ್ನು. ಇದು ನೀರು ಜಗ್ ಬೇಡಲ್ಲ, ಅದು ಹೆಂಗಲ್ ಮುರಿತಂದ್ರೆ ಮತ್ತೆ ನನಗೆ ರೊಕ್ಕಕ್ಕೆ ದಂಡ ಹಾಕ್ಬೇಡ ನೀನು. ಮನ್ಯಾಗ ಸಿಂಕ ಯಪ್ಪ ಅದೆಲ್ಲ ನೆನ್ಸ್ಕೊಂಡ್ರಿ ನನಗಂತೂ ಪಿಲ್ಲಿನ ಮೇಲೆ ಸಿಟ್ಟು ಸಿಟ್ಟ ಬರ್ತಿರ್ತೈತ್ರಿ. ಇದನ್ನ ಹಿಡ್ಕೊಂಡು ಜೋತಿ ಬೀಳ್ತಾನ, ಅದು ಸ್ಟೀಲಿನ ಆ್ಯಂಗಲ್ ಐತಿ, ಒಂದೊಂದು ಮಳೆ ಹೊಡ್ದು ಹಾಕಿರ್ತಾರ. ಅದಕ್ಕಂತೇಳಿ ಜಗ್ ಬಡತ್ ಬೈದ್ ನೋಡ್ರಿ. ನಾ ಬೈದು ಒಂದು ಏಟು ಹೊಡ್ಕೊಂಡಿದ್ದು ನಮ್ಗೆ ಪುರೋಟ ಆಗುತ್ತೆ. ಅದನ್ನ ಬಿಟ್ರೆ ಏನರ ಮಾಡಿದ್ಮ್ಯಾಗ ಹಳೆ ಹಳೆ ಮಾಡ್ಕೊಂಡ್ರು ಉಪಯೋಗ ಇಲ್ಲ, ಮತ್ತು ಹಾಕೋ ರೊಕ್ಕ ಹಾಕಬೇಕಾಗುತ್ತದ. ಸೊ ಹಾಗಾಗಿ ಮತ್ತು ಯಾವುದೋ ಒಂದು ಮಾತಾಡಕತ್ತಿದ್ದೆ ನೋಡ್ರಿ, ಹಿಂಗೆ ನನ್ನ ತಲೆನ ತಲೆ ತಲೆಗೆ ಇಪ್ಪತ್ತೆಂಟು ಏನಾದರೂ ವಿಚಾರ ಇದ್ದೇ ಇರ್ತಾವೆ. ಇನ್ನೊಂದು ಏನಪ್ಪ ಅಂದ್ರೆ ನಮ್ಕಿನ ದೊಡ್ಡೋರು ಒಂದು ಹತ್ತರಿಂದ ಹದಿನೈದು ವರ್ಷ ದೊಡ್ಡೋರು ಇರ್ತಾರೆ, ನಮಗೆ ಅಂಟಿ ಅಂತ ಕರೀತಾರೆ. ದೊಡ್ಡ ಸಣ್ಣವರು ಕರೆದ್ರೆ ಪರವಾಗಿಲ್ಲ, ದೊಡ್ಡೋರೇ ಹತ್ತು ಹದಿನೈದು ವರ್ಷ ದೊಡ್ಡೋರು ಇರ್ತಾರೆ. ಬಟ್ ನೋಡೋಕೆ ಸೊಟ್ಟ ಸೊಟ್ಟಗಿರ್ತಾರೆ, ಅಂದ್ರೆ ತೆಳ್ಳಗಿರ್ತಾರೆ. ತೆಳ್ಳಗಿದ್ದ ಮಾತ್ರಕ್ಕೆ ಅವ್ರೇನು ಸಣ್ಣವ್ರು ಇರಂಗಿಲ್ಲ, ದಪ್ಪಿದ ಮಾತ್ರಕ್ಕೆ ನಮ್ಮ ಇರೋ ವಯಸ್ಸೇನು ಜಾಸ್ತಿ ಆಗಂಗಿಲ್ಲ, ಹೌದೇನೇನ್ರಿ? ಬಟ್ ವಯಸ್ಸಿಗೆ ತಕ್ಕಂಗೆ ಕರಿಬೇಕು. ಇವಾಗ ನಾ ನಮ್ಮ ಅಣ್ಣನ ಹೆಂಡ್ತಿಗೆ ನಾನು ನಾ ನಮ್ಮ ಅಣ್ಣನ ಹೆಂಡ್ತಿ ಯಾರ, ನಮ್ಮ ತಮ್ಮನ ಹೆಂಡ್ತಿ ಯಾರ ನನಗೆ ಅಂಟಿ ಅಂತ ಕರಿಬೋದು. ಅಂದ್ರೆ ನಾನು ನನ್ನ ಮಗಳನ್ನು ಅವ್ರಿಗೆ ಮದುವೆ ಮಾಡಿಕೊಟ್ಟಂಗೆ ಆ ಥರ ಪದ್ಧತೀಲಿ ನಡೀತದೆ. ಬಟ್ ಏನೂ ಇಲ್ಲಾರ್ದೇ ಈಗ ನನ್ನ ವಯಸ್ಸಿನವ್ರೇ ಮದುವೆ ಆಗಿಲ್ಲ ಅಂತಂದ್ರೆ, ನನ್ನ ಮದುವೆಗೆ ಎರಡು ಮಕ್ಕಳಾಗ್ಯಾವ ಅಂದ್ರೆ ನಾನು ಅಂಟಿ ಆಗಿಬಿಡ್ತೀನೇನು ಅವ್ರಿಗೆ? ಇಲ್ಲ ಇಲ್ರಿ, ಅವ್ರದ್ದು ನಂದು ವಯಸ್ಸು ಒಂದೇ ಇರ್ತೈತಿ. ಬಟ್ ಅವ್ರದ್ದು ಮದುವೆ ಆಗಿಲ್ಲ ಅಂತೇಳಿ ನನ್ನನ್ನು ಅಂಟಿ ಅಂತ ಕರಿತಾರ. ಅದು ಒಂದು ಅದಾರ ಒಬ್ಬರು, ಅದು ನನಗೆ ಒಟ್ಟ ಇದಾಗಂಗಿಲ್ಲ ರೀ. ಏನು ಮದುವೆ ಆಗ್ಬಿಟ್ರೆ ಆಯ್ತೇನು ನಾವೇನ ಅಂಟಿ ಅಂತ ಕರೆಯೋದು? ಅದು ಏಜ್ ನೋಡೋರೇ ಮಾತಾಡ್ಬೇಕಲ್ಲ, ನಮ್ಮ ವಯಸ್ಸಿನರೇ ನಮ್ಗೆ ಅಂಟಿ ಅಂದ್ಬಿಟ್ರೆ ಹೆಂಗಾಗ್ಬಿಡ್ತೈತಲ್ಲ, ಬೇಜಾರಾಗ್ಬಿಡ್ತೈತಿ. ಹಾಗಾಗಿ ವಯಸ್ಸಿಂದು ಒಂದು ಕಮೆಂಟ್ ಬಂತಂತೇಳಿ ಎಲ್ಲ ಈ ಥರ ಹೇಳ್ಬೇಕಾಯ್ತು ನೋಡ್ರಿ ಫ್ರೆಂಡ್ಸ. ಏನು ಮಾಡೋದು, ಮದುವೆಯಾಗಿ ಲಘು ಲಘು ಮಕ್ಕಳಾಗ್ಬಿಟ್ರೆ ನಾವು ಕೂಡ ಅಂಟಿದರ ಕಣ್ಣಂಗೆ ಕಾಣ್ತೀವಿ. ಅಂಟಿದರ ಅನ್ನಂಗೆ ಈಗ ನಮ್ಮ ಅಕ್ಕನ ಮಕ್ಕಳು ಒಂದು ಪದ್ಧತಿ ಪ್ರಕಾರ ನಮ್ಗೆ ಚಿಕ್ಕಮ್ಮ ಅಂತ ಕರೀತಾರೆ, ಅಂಟಿ ಅಂತ ಕರೀತಾರೆ. ಪದ್ಧತಿ ಪ್ರಕಾರ ಕರೆಯೋದು ಬೇರೆ. ಈ ಸುಮ್ಮ ಸುಮ್ಮನೆ ಈಗ ನಮ್ಮವ್ರು ಇಲ್ಲದೆ ಇದ್ರೂ ಕೂಡ ಒಂದು ಏನಾದರೂ ಕರೆಯಬೇಕಲ್ಲ, ಈಗ ಹೆಸ್ರು ಹಿಡ್ದು ಕರೆಯೋಕೆ ಬರಲ್ಲ, ಏಕವಚನದಾಗ ಹಿಡ್ದು ಕರೆಯೋಕೆ ಬರಲ್ಲ. ಹಂಗಾಗಿ ಒಂದು ಅಕ್ಕಾರ ಕರೆಯೋದು, ಇಲ್ಲ ನಮ್ಮ ವಯಸ್ಸಿನವ್ರು ಇದ್ರೆ ಒಂದು ಫ್ರೆಂಡ್ ಅಂತ ತಿಳ್ಕೊಂಡು ಮಾತಾಡ್ಸೋದು, ದೊಡ್ಡೋರು ಇದ್ರೂ ಇದ್ರೆ ಅವ್ರವ್ರ ವಯಸ್ಸಿಗೆ ತಕ್ಕಂಗೆ ಆ ಥರ ಮಾತಾಡೋದು. ಬಟ್ ಒಬ್ಬೊಬ್ಬರಿಗೆ ಯಾವ ಥರ ಅಂದ್ರೆ ಎಲ್ಲರ್ಕಿನ್ನ ತಾವು ಸಣ್ಣೋರೇ ಅನ್ನೋ ಥರ ಫೀಲ್ ಮಾಡ್ತಿರ್ತಾರೆ.
ಯಾರೋ ಒಬ್ಬರು ನಮ್ಮ ದೊಡ್ಡ ನಾದ್ನಿಕಿನ ವಯಸ್ಸಾಗೈತೆ ಅವರಿಗೆ, ನಮ್ಮ ಯಜಮಾನ್ರಿಗೆ ಅವರು ಕಾಕ ಅಂತ ಕರೆಯಕತ್ತಾರ. ಅಯ್ಯೋ ನನ್ನ ಹಣೆ ಬಾರ, ನನಗಂತೂ ಭಾಳ ಅಂದ್ರೆ ಭಾಳ ನಗು ಬಂದ್ಬಿಟ್ಟಿತ್ತು ನೋಡ್ರಿ ಫ್ರೆಂಡ್ಸ್ ಮೊನ್ನೆ ಅಂತೂ. ಅಯ್ಯೋ ನ ನನಗೆ ಬಿಡ್ರಿ, ನಮ್ಮ ಯಜಮಾನ್ರಿಗೆ ಅಂಕಲ್ ಅಂತ ಕರೆಯಕತ್ತಾರ. ಏನು ಮಾಡ್ತೀರಿ? ನಮ್ಮ ಯಜಮಾನ್ರಕಿನ್ನ ನಮ್ಮ ದೊಡ್ಡ ನಾದ್ನಿ ನಾಲ್ಕೈದು ವರ್ಷ ದೊಡ್ಡೇಕದಾಳ, ಅವ್ರಕಿನ್ನ ಅವ್ರು ದೊಡ್ಡವ್ರು ಅದಾರ. ಒಂದು ತಮ್ಮರ ಅನ್ಬೇಕು, ಹೆಸರು ಹಿಡ್ದು ಕರಿಬೇಕು, ಏನೂ ಇಲ್ರಿ ಅಂಕಲ್ ಅಂತ. ಅಯ್ಯೋ ಅವರು ಇಡೀ ಫ್ಯಾಮಿಲಿನೇ ಎಲ್ಲರ್ಕಿನ್ನ ಸಣ್ಣವ್ರೆ ಅಂತನೋ ಫೀಲ್ ಮಾಡ್ತಿರ್ತಾರೆ ನೋಡ್ರಿ. ಏನು ಮಾಡ್ಬೇಕಾ, ಆ ಥರ ಇರ್ತಾರೆ ಜನರು, ಒಪ್ಕೊಳಂಗಿಲ್ಲ. ಆದ್ರೆ ಒಮ್ಮೊಮ್ಮೆ ನಮಗೂ ಬೇಜಾರಾಗ್ಬಿಡ್ತೈತಿ, ಬಟ್ ಅದನ್ನ ತೋರ್ಸ್ಕೊಳಕ್ ಆಗಂಗಿಲ್ಲ. ಹೋಲ್ ಬಿಡು, ಅದ್ರಾಗ ಏನೈತಿ ಅಂತೇಳಿ ಗಪ್ಪ ಆಗ್ಬಿಡೋದು. ಹೌದೇನೇನ್ರಿ? ನಿಜ ಒಂದೊಂದು ಸರಿಗೆ ಬೇಜಾರನ್ನ ಆಗ್ತಿರ್ತೈತಲ್ಲ, ನಿಮಗೂ ಆ ಥರ ಅನುಭವ ಆಗ್ತದೆ. ನನಗಂತೂ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬ್ದಾಗ ಎಲ್ಲರೂ ಅಕ್ಕ ಅಂತ ಕರೀತಾರೆ. ಅದೊಂದು ರೆಸ್ಪೆಕ್ಟ್, ನನಗೆ ಕೊಡುವಂಥ ರೆಸ್ಪೆಕ್ಟ್ ಅಂತ ನಾ ಅನ್ಕೋತೀನಿ. ಬಟ್ ಏನು ಮಾಡೋಕ್ಕಾಗಲ್ಲ. ನಂದು ನಿಮ್ಗೆ ಡೈರೆಕ್ಟಾಗಿ ಪ್ರೂಫ್ ತೋರಿಸ್ಬೇಕಂದ್ರೆ ನೆಕ್ಸ್ಟ್ ಟೈಮ್ ನಾನು ಊರಿಗೆ ಹೋಗಿರ್ತೀನಲ್ಲ, ನಮ್ಮೆಲ್ಲರ ಆಧಾರ್ ಕಾರ್ಡನ್ನು ತೋರಿಸ್ತೀನಿ ವಿತ್ ಪ್ರೂಫಾಗಿ. ಯಾರ್ಯಾರು ಏಜ್ ಎಷ್ಟು ಅಂತೇಳಿ ನಿಮ್ಗೆ ನಾನು ಕ್ಲಾರಿಟಿ ಕೊಡ್ತೀನಿ. ಓಕೆ, ಇವಾಗ ನಮ್ಮ ಅಕ್ಕ ನಮ್ಮ ತಾಯಿಗೆ, ನಮ್ಗೆ ನಮ್ಮ ತಾಯಿಗೆ ಎಲ್ಲರೂ ನೀವೇನು ಅವ್ವ ಮಕ್ಕಳ ಥರ ಕಾಣಲ್ಲ, ಅಕ್ಕ ತಂಗಿರ ಥರ ಕಾಣ್ತೀರಿ ಅಂತಿದ್ರು. ಮತ್ತೀಗ ನಮ್ಮ ಅಕ್ಕ ನಮ್ಮ ಅಕ್ಕನ ಮಕ್ಕಳಿಗೆ ಸೃಷ್ಟಿ ಬಾಗು ನಮ್ಗೆ ಅಕ್ಕ ತಂಗಿಯರ್ ಕಂಡಂಗೆ ಕಾಣಿಸ್ತಾರ ಅವರು. ಮಕ್ಕಳು ನಂಗೆ ಅನ್ಸೋದನೇ ಇಲ್ಲ, ಅಷ್ಟ ಮಾಡ್ಸಿ ದಾಟ್ಸಿ ಅದಾರ. ನೋಡಕ್ಕೆ ದೊಡ್ಡವ್ರ ಥರ ಕಾಣಿಸ್ತಾರೆ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದವ್ರ ಥರನೇ ಕಾಣಿಸ್ತಿರ್ಬೋದು, ಬಟ್ ವಯಸ್ಸು ಎಲ್ಲಿಗೆ ಹೋಗಲ್ಲ. ಸೊ ನಿಮ್ಗೆ ಇದು ಕ್ಲಾರಿಟಿ ಸಿಕ್ತಂತ ಅನ್ಕೋತೀನಿ. ಮತ್ತು ಆಮೇಲೆ ಮೊನ್ನೆ ನಾನು ಒಂದು ಸೀರೆದು ಅದು ಏನೆಲ್ಲ ಜಗಳ ನಡ್ದೈತೆ ನೋಡ್ರಿ. ಈಗ ನಮ್ಮದು ನಮ್ಮ ಭಾಷೆ ನಮ್ಮತನ ಅಂತ ಬಂದಾಗ ಯಾರಿಗೇ ಆಗಲ್ಲಕ್ಕ, ಒಂದು ಮನೆ, ಒಂದು ಮನೆತನ, ಒಂದು ಊರು, ಒಂದು ದೇಶ, ಮತ್ತು ಒಂದು ಯಾವುದೇ ಒಂದು ಸಮುದಾಯ ಅಂತ ಬಂದಾಗ ಎಲ್ಲರಿಗೂ ಒಂದೊಂದು ಥರದ್ದು ಅಭಿಮಾನ ಅಭಿಮ ಅಭಿಮಾನ ಅನ್ನೋದು ಇದ್ದೇ ಇರ್ತೈತಿ. ಹಾಗಾಗಿ ನಾನು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ನನಗೆ ಜಾಸ್ತಿ ಅದನ್ನು ಇದು ಮಾಡಿಕೊಂಡು ವಿಡಿಯೋ ಮಾಡೋಕ್ಕಾಗಿಲ್ಲ. ನಾನು ಸಿಂಪಲ್ಲಾಗಿ ನನ್ನದೇ ಆದಂಥ ಒಂದು ಇದ್ರೊಳಗೆ ನಾನು ವಿಡಿಯೋ ಮಾಡಿದ್ದೆ. ಸೊ ಹಾಗಾಗಿ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಎಲ್ಲ ಅವತ್ತಿಂದ ಅವತ್ತೇ ಯಾಕೋ ಕಮೆಂಟ್ಸ್ಗಳು ಬಂದುಬಿಟ್ಟು ಒಂಥರ ನನಗೆ ಕೆಟ್ಟ ಅನ್ಸಿತ್ತು ಕಮೆಂಟ್ಗಳು ನೋಡಿ. ಅದನ್ನು ನನಗೆ ಡಿಲೀಟ್ ಮಾಡಿಬಿಟ್ಟೆ. ಸುಮ್ಮನೆ ಒಂದೊಂದು ಟೈಮ್ದೊಳಗೆ ಯಾಕ್ರಿ ನಮ್ಮದೇ ನಮ್ದು ರಗಡೆ ಇರ್ತಾವೆ ಅಂತ ಹೇಳಿ ಅದನ್ನು ನನಗೆ ನಾನು ಡಿಲೀಟ್ ಮಾಡ್ಕೊಂಬಿಟ್ಟೆ. ಜಾಸ್ತಿ ಅದ್ರೊಳಗೆ ನಾನು ಒಳ್ಳೆ ಆಮೇಲೆ ಈ ಅದ್ರ ಬಗ್ಗೆ ದೂಸರ ಮಾತಾಡೋಕ್ಕನೇ ಹೋಗಲಿಲ್ಲ. ಇದಂತೂ ಇವತ್ತಿನ ಈ ವಿಡಿಯೋದೊಳಗಿಂದ ಇಷ್ಟು ಹೇಳ್ಕೊಬೇಕಾಗಿತ್ತು, ಹಿಂಗಾಗಿ ಹೇಳ್ಕೊಂಡೆ ನೋಡ್ರಿ. ಜೊತೆಗೆ ಈಗ ಹಬ್ಬಗಳು ಬಂದುಬಿಟ್ಟವು. ಈಗ ಆಯಿತು, ಶ್ರಾವಣ ಬಂತು ಅಂದ್ರೆ ಅದರಿಂದ ಊಟನೇ ಪಂಚಮಿ, ಪಂಚಮಿ ಹಬ್ಬ ಆದ್ಮೇಲೆ ಶ್ರಾವಣ, ಮುಂದೆ ಗಣಪತಿ, ದಸರಾ, ದೀಪಾವಳಿ, ಈ ಥರ ಎಲ್ಲ ಈ ಥರ ಎಲ್ಲ ಮ್ಯಾಗ ಮ್ಯಾಗ ಹಬ್ಬ, ಇವು ನಾಲ್ಕೈದು ತಿಂಗಳು ಹಬ್ಬದ ಮ್ಯಾಗ ಹಬ್ಬ, ಹಬ್ಬದ ಮ್ಯಾಗ ಹಬ್ಬ ಬಂದೇ ಬರ್ತಾವೆ. ಈಗ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಮತ್ತು ಶ್ರಾವಣ ಅಂತಂದ್ರೆ ಎಲ್ಲ ಫುಲ್ ಡೀಪ್ ಕ್ಲೀನ್ ಮಾಡ್ಬೇಕು. ಜೀಡಿ ಅದೆಲ್ಲನೂ ಕೂಡ ನಾಳೆ ಹೊಡ್ಕೋಬೇಕಂತ ಅನ್ಕೊಂಡೀನಿ. ಬಾಂಡೆಗಳೆಲ್ಲ ತಿಕ್ಕಬೇಕು. ಯಾಕೋ ನೀರಿಂದಂತೂ ಸಿಕ್ಕಾಪಟ್ಟೆ ಸದ್ಯಕ್ಕೆ ತೊಂದರೆ ಆಗತ್ಬಿಟ್ಟದ್ರಿ ನಮ್ಮ ಈ ಒಂದು ಇದ್ರೊಳಗೆ. ಹಾಗಾಗಿ ನಿಮ್ಗೆ ಹೆಂಗೆ ಈಗ ಇರೋ ಬಾಂಡೆ ಡೈಲಿ ತಿಕ್ಕೋ ಬಾಂಡೆ ಡೈಲಿ ಒಗೆ ಒಗ್ಯಾಣಕನೇ ಹಾಂ ದಮ್ ಡೈಲಿ ಹಾಕೊ ಅವು ವೇರ್ ಮಾಡೋ ಬಟ್ಟೆ ಡೈಲಿ ಯೂಸ್ ಮಾಡೋ ಬಾಂಡೆನೇ ತಿಕ್ಕಕ್ಕೆ ನೀರು ಸಿಗಲ್ಲಾಗ್ಯಾವ.
ಸಿಯಾಸೋಬತ್ खेळता सियासोबत.
ಒಂದಿನಂತ್ರ ಇಡೀ ದಿನನೇ ಕುಂದ್ರೋ ಪರಿಸ್ಥಿತಿ ಇತ್ತು, ನೀರಿಲ್ಲ ಜಳಕ ಮಾಡಕ್ಕೆ. ಎಲ್ಲಾರ್ದು ಜಳಕ ಆಗಿತ್ತು, ಬಾಂಡೆ ಒಗ್ಗರಣೆ ಎಲ್ಲ ಆಗಿತ್ತು, ಜಳಕ ಮಾಡ್ಬೇಕನ್ನೋಷ್ಟೊತ್ತಿಗೆ ನೀರು ಹೋಗ್ಬಿಟ್ಟವ. ಹಿಂಗಾಗಿ ಇಡೀ ದಿನ ಹಾಗೆ ಕುಂತು ಸಾಯಂಕಾಲ ಜಳಕ ಮಾಡಂಗಾಯ್ತು. ಈ ಥರದ್ದೆಲ್ಲ ನೀರಿಂದ ಒಂದು ಪ್ರಾಬ್ಲಮ್ ಮಾಡಕತ್ತಿದೆ. ನೀವೆಲ್ಲ ಶ್ರಾವಣದ್ದು ಏನೇನೆಲ್ಲ ಮಾಡಿದ್ರಿ, ನಿಮ್ಮ ಕಡೆ ಯಾವ ಥರ ಏನು ಕಮೆಂಟ್ ಮಾಡಿ ಹೇಳ್ರಿ. ಹಾಸಿಗೆ ಅಂತೂ ಕೂಡ ನನಗಂತೂ ಒಟ್ಟ ವೇಟ್ ಎತ್ತಿದ್ನಪ್ಪ ಅಂದ್ರೆ ನನಗೆ ತೊಂದರೆ ಗ್ಯಾರಂಟಿ ಅಂತಲೇ ನನಗೆ ಅದು ಎಲ್ಲ ಒಂದು ಇದ್ರೊಳಗೆ ಕನ್ಫರ್ಮ್ ಮಾಡ್ಕೊಂಡೀನಿ. ಆದರೂ ಒಂದೊಂದು ಟೈಮ್ದೊಳಗೆ ಆಪ್ಷನ್ ಇರಂಗಿಲ್ಲ, ಹೆಣ್ಮಕ್ಳು ಕಣ್ಣಿಲ್ಲೇ ನೋಡೋಕ್ಕಾಗಲ್ಲ, ಗಂಡು ಮಕ್ಳಿಗಂತೂ ಜಾಸ್ತಿ ತಿಳ್ಕೊಂಡು ಮಾಡೋರಿಗೆ ಏನು ಅನ್ಸಲ್ಲ, ನಮ್ಮ ಮನೆಯವ್ರಿಗೆ ಟೈಮ್ ಇರಂಗಿಲ್ಲ. ಸೊ ಹಾಗಾಗಿ ಜಾಸ್ತಿ ಅವರಿಗೇನು ಫೋರ್ಸ್ ಮಾಡೋಕೆ ಹೋಗಲ್ಲ. ಮಾಡೋಕೆ ಹೋದ್ರೆ ನಾನೇ ಮಾಡಬೇಕು ಮತ್ತು ಗೋಳಾಡಬೇಕು. ಅದ್ರಾಗ ಇಲ್ಲೆಲ್ಲ ಸ್ವಲ್ಪ ಜಾಗ ಕಡಿಮೆ, ಮೆಳಗೆ ಮ್ಯಾಗ ಹೋಗ್ಬೇಕಂದ್ರೆ ಅದನ್ನೆಲ್ಲಿ ಹೊತ್ಕೊಂಡು ಹೋಗೋದು, ಒಮ್ಮೆ ಅಷ್ಟು ಒಣಕಕ್ಕ ಓನ್ ಮೆಳಗೆ ಇಲ್ಲ ಏನಿಲ್ಲ. ಮತ್ತು ಆರು ಅಂತಸ್ನ್ಯಾಗ ಲಿಫ್ಟಿನಾಗ ಹೋಗಿ ಆ ಕಡೆ ಒಂದು ಅಂತಸ್ತು ಏರಿ ಅವು ಮಳೆ ಒಮ್ಮೆ ಮಳೆ ಬಂತಂದ್ರೆ ಲಿಫ್ಟ್ ಖಾಲಿ ಇರ್ಲಿಕ್ಕಂದ್ರೆ ಹೋಗೋತನ ತೊಯ್ದು ಬಿಡ್ತಾವೆ. ಈಗ ಒಂದೊಂದು ಒಂದು ಗಳಿಗೆ ಚಂತನ ಆರಿದ್ದು ಒಂದು ಗಳಿಗ್ಯಾಗ ಎಲ್ಲ ಮಳೆ ಬಂತಂದ್ರೆ ತೊಯ್ದು ಬಿಡ್ತಾವೆ. ಇಲ್ಲಿಂದ ಅಲ್ಲಿಗೆ ಹೋಗುತ್ತನ ಪ್ಯಾಂಟುಣ್ಗಿ ಮ್ಯಾಗ ಏರ್ಕೊತ ಹೋಗೋದ್ರಾಗ ಈಗ ನಾವು ಎಣ್ಣೆ ಅಂತಸ್ತಿದ್ದೀವಿ, ಆರನೇ ಅಂತಸ್ತು ದಾಟಿ ಏಳನೇ ಅಂತಸ್ತಿಗೆ ಐತೆ ಮೆಳಗಿ. ಅದು ಒಮ್ಮೊಮ್ಮೆ ಚಾವಿ ಇರ್ತಾ ಇರಂಗಿಲ್ಲ. ಹಂಗಾಗಿ ದಿನ ಒಂದೊಂದು ಒಗದು ಹಾಕಿದ್ರು ಆಗ್ಬಿಡ್ತಾವೆ. ಬಟ್ ನೀರಿನ ಪ್ರಾಬ್ಲಮ್ಮ ಸದ್ಯಕ್ಕೆ ಇಲ್ಲಿ ಒಣಕಕ್ಕೆ ಜಾಗಿನ ಪ್ರಾಬ್ಲಮ್ ಆಗಿ ನಾನು ಇನ್ನೂ ಏನೂ ಒಟ್ಟು ಶ್ರಾವಣದೇನೂ ತೆಗ್ದೇ ಇಲ್ಲ. ನೀವೇನು ಮಾಡಿರೋ ಏನೋ ಕಮೆಂಟ್ ಮಾಡಿ ಹೇಳ್ರಿ. ಹಾಗೇನೆ ಮತ್ತು ಸಿಸ್ಟರ್ ಅವ್ರು ಇನ್ನೊಬ್ರು ಕಮೆಂಟ್ ಹಾಕಿದ್ದಕ್ಕೆ ಇಬ್ಬರದು ಏಜು ಅಕ್ಕನ ಮಕ್ಕಳದು ನಿಮ್ಮ ಸ ತಂಗಿದು ಒಂದೇ ಅಂತೀರಿ, ಅಮ್ಮಂದು ನಮ್ಮ ನಿಮ್ಮ ಅಕ್ಕಂದು ಒಮ್ಮೆ ಡೆಲಿವರಿ ಆಗಿತ್ತು ಅಂತ ಕೇಳಿದ್ರಲ್ಲ. ಹಿಂದಿನ ಕಾಲದಾಗ ಆ ಥರ ಎಲ್ಲ ಆಗ್ತಿದ್ದೀವಿ ರೀ, ಈ ಕಾಲದಾಗ ಎಲ್ಲ ಆಗ್ತಾವೋ ಏನು ಸುದ್ದಿ ನಿಮಗೆ ಗೊತ್ತಿರುವಂಗೆ. ಅವಾಗೆಲ್ಲ ನಲವತ್ತು ವರ್ಷ ಜಾಸ್ತಿ ಜನ ಮಕ್ಕಳು ಮೊಮ್ಮಕ್ಕಳನ್ನ ಕಂಡುಬಿಟ್ಟಿರೋರು. ಈಗೆಲ್ಲ ನೋಡ್ರಿ ಮೂವತ್ತು ಮೂವತ್ತೈದು ವರ್ಷಕ್ಕೆ ಮದುವೆ ಆಗಿ ಮಕ್ಕಳಾಗಿ ಆ ಮಕ್ಕಳು ದೊಡ್ಡವರಾಗತ್ತನ ಅವ್ರ ಕಡೆಗೆ ಹಚ್ಚತನ ಇದ್ರೇ ಸಾಕು ಸಾಕು ಅನ್ನಂಗೆ ಆಗೈತಿ. ಬಟ್ ನಿಮ್ಗೆ ಅದನ್ನು ಒಂದು ನಾನು ಕ್ಲಾರಿಟಿ ಕೊಟ್ಟೆ ಅಂತ ಅನ್ಕೋತೀನಿ. ಹಿಂದಕ್ಕೆಲ್ಲ ಐತ್ರಿ, ಹಿಂದಕ್ಕೆಲ್ಲ ಯಾಕೆ ನಮ್ಮ ಓಣೆ ನಾಲ್ ತೊಡದಾಗ ನಮ್ಮ ಓಣೆಗೇ ತಾಯಿ ಮಗಳು ಒಂದೇ ಸರಿ ತೊಟ್ಲ ತೂಗ್ಯಾರ. ಅಂದ್ರೆ ತಾಯಿದು ಡಿಲಿವರಿ ಮಗಳದೂ ಡಿಲಿವರಿ ಈ ಥರ. ಮಗಳು ಮಗ ತಾಯಿ ಅಂದ್ರೆ ತಾಯಿ ಮಗ, ತಮ್ಮ ಮತ್ತು ತನ್ನ ಮಗ ಇಬ್ಬರು ಒಂದೇ ತೊಟ್ಟಲ್ದಾಗ ಆಡ್ಯಾರ. ನಮ್ಮ ಓಣ್ಯಾಗನೇ ಇದು ಆಗೈತಿ. ಭಾಳ ಜನ ಹಿಂದಕ್ಕೂ ಅತ್ತಿ ಸೊಸಿ ತೊಟ್ಲ ಒಮ್ಮೆ ತೊಟ್ಲ ತೂಗ್ತಿದ್ರಂತಂದ್ರೆ ಅತ್ತಿಗೂ ಮಗು ಆಗ್ತಿತ್ತಂತ, ಸೊಸಿಗೂ ಮಗು ಆಗ್ತಿತ್ತಂತ. ಆ ಥರ ಎಲ್ಲ ಹಿಂದಕ್ಕೆ ಆಗೋಗ್ಯಾವ. ನಿಮ್ಮ ಗೊತ್ತಿದ್ದಂಗೆ ಇವು ನಾವೆಲ್ಲ ನೈಂಟಿ ಕಿಡ್ಸ್ ಅಲ್ರಿ, ಆ ಟೈಮ್ದಾಗೆಲ್ಲ ಜಾಸ್ತಿ ಆ ಥರ ಎಲ್ಲ ಹಾಕಿದ್ವು. ಈಗೆಲ್ಲ ಚಾನ್ಸೇ ಇಲ್ಲ ಬಿಡ್ರಿ ಆ ಥರ ಎಲ್ಲ ಅಂತ ಅನ್ಕೋತೀನಿ. ಓಕೆ, ಈ ಬ್ಲಾಗನ್ನು ನೋಡಿದ್ರಲ್ಲ, ಇಷ್ಟೇ ನೋಡ್ರಿ. ಇದ್ರೊಳಗೆ ಏನೂ ಶೇರ್ ಮಾಡ್ಕೊಳೋದಕ್ಕಾಗಿಲ್ಲ. ನಾನು ಜಾಸ್ತಿ ದಿನ ಆಯಿತು ಈ ಥರ ಕೂತ್ ಮಾತಾಡಿ ವಿಡಿಯೋ ಮಾಡಿ ನಿಮ್ಗೊಂದು ಕ್ಲಾರಿಟಿ ಕೊಟ್ರೆ ಆಯಿತು ಅಂತ. ಕಮೆಂಟ್ನ್ಯಾಗ ಹೇಳೋದಕ್ಕಿಂತ ಡೈರೆಕ್ಟಾಗಿ ಎಲ್ಲರಿಗೂ ಈ ಥರ ಹೇಳಿಬಿಟ್ರೆ ನನಗೂ ಒಂದು ಸ್ವಲ್ಪ ಕೆಲಸನೂ ಕಡಿಮೆ ಆಗ್ತೈತಿ. ಈ ಒಂದು ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡಿದೆ ನೋಡ್ರಿ. ಓಕೆ, ಈ ಒಂದು ವಿಡಿಯೋದ ಬಗ್ಗೆ ಅಭಿಪ್ರಾಯ ಏನು ಅನಿಸಿತು, ವಯಸ್ಸಿನ ಬಗ್ಗೆ ಅಂತೂ ನಿಮಗೆ ಯಾವ ಥರ ಅನ್ನಿಸ್ತೈತಿ ಅದನ್ನು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಕಿನ್ನ ದೊಡ್ಡವರು ನಮ್ಗೆ ಆಂಟಿ ಅಂತ ಕರೀತಾರಂದ್ರೆ ಸಿಕ್ಕ ಅದ್ರಾಗಂತೂ ನಮ್ಮ ಯಜಮಾನ್ರಿಕಿನ್ನ ಫುಲ್ ದೊಡ್ಡವ್ರು ಅದಾರ ಅವರು. ಅಂದ್ರೆ ಒಂದು ತಮ್ಮ ಆದ್ರೂ ಆದ್ರೂ ಪರವಾಗಿಲ್ಲ, ನಮ್ಮ ಯಜಮಾನ್ರಿಗೆ ಅಂಕಲ್ ಅಂತ ಕರೀತಾರ. ಅಯ್ಯೋ ಶಿವನೇ ಅಂತಂದೆ ನಾನು. ಏನು ಮಾಡ್ತೀರಿ, ಈ ಥರ ಜನರು ಕೂಡ ಇರ್ತಾರ, ಏನು ಮಾಡೋಕ್ಕಾಗಲ್ಲ. ಏನು ಮಾಡ್ತೀರಿ, ಈ ಥರ ಇರ್ತದ ನೋಡ್ರಿ. ಓಕೆ, ಈ ಬ್ಲಾಗ್ ಎಂಡ್ ಮಾಡ್ತೀನಿ. ನನಗೆ ಅದನ್ನು ಒಳ್ಳೆ ನಿಮ್ಮ ಟಾಪಿಕ್ ತೊಗೊಂಡು ಮಾತಾಡ್ಬೇಕಂದ್ರೆ ನಗು ಬರಕತ್ತದ. ಸೊ ಓಕೆ, ಪರವಾಗಿಲ್ಲ. ನೆಕ್ಸ್ಟ್ ಬ್ಲಾಗ್ದೊಂದಿಗೆ ಸಿಗೋಣ. ಧನ್ಯವಾದಗಳು ಯಾರೆಲ್ಲ ವಿಡಿಯೋ ನೋಡಿರಿ. ಬಾಯ್.